ಆ ಗೆಳದಿರ, ಆ ಗೆಳದಿರ, ಆ ಗೆಳದಿರ, ಆ ಗೆಳದಿರ.
ಹಾಡ ಮುಗಿದೇ ಗೊತ್ತಾಗ್ತಿದಿಲ್ಲ, ಊರ್ ಯಾವ ಬರ್ತಿತ್ತೋ ನನ್ಗೆ ಗೊತ್ತಾಗ್ತಿಲ್ಲ. ಹೋಲಕ್ ಅಲೆ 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 ಅಲೆ, ನಮ್ ಹಕ್ಕಿ ಈ ಕಡೆ ಬರ್ತಾ ಇದೆ, ಬರ್ಲಿ ಬರ್ಲಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ
ಏ ಹುಡುಗಿ ಎಂದ ಸಿಗತಿ ನಿನ್ನ ಕೂಡ ಮಾತಾಡುದು ಐತಿ. ಏ ಹುಡುಗಿ ಎಂದ ಸಿಗತಿ ನಿನ್ನ ಜೋಡಿ ಮಾತಾಡುದು ಐತಿ. ಏ ಹುಡುಗಿ ಎಂದ ಸಿಗತಿ ನಿನ್ನ ಕೂಡ ಮಾತಾಡುದು ಐತಿ.
ಹೊಯ್ಯಾಳ ನನ್ನೂರ, ನಂಬಲಿಲ್ಲ ಹುಡುಗರ. ಹೊಯ್ಯಾಳ ನನ್ನೂರ, ನಂಬಲಿಲ್ಲ ಹುಡುಗರ. ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲದೂರ. ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲದೂರ. और इस दिल में क्या रखा है, और इस दिल में क्या रखा है, तेरा जिगर इस पार का है, तेरा जिगर इस पार का है. ಲ ಲ ಲ ಲ ಲ ಸುಧಾಮ, ಈಗ ನಡುದಾರಾಗ ಅವ್ರು ಬರ್ತಾರ ಇವ್ರು ಬರ್ತಾರ ಎಂತೆಂತವ್ರು ಬರ್ತಾರ ಅನ್ನೋ ಖಬರಿಲ್ದ ಹಿಂಗ ನಿಂತು ಬಿಟ್ಟಿಲ್ಲ ವಟ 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 ಅನ್ಕೊಂತ. ಯಾಕ ಇವತ್ತು ಡ್ಯೂಟಿಗೆ ರಜೆ ಏನಾರು ಹಾಕಿ ಮತ್ತ?
ಏ ratna, ನನಗೆ ಎಲ್ಲಿ ಸುಟ್ಟಿ ಸಿಗ್ತದ
ಅಯ್ಯ ಹಿಂಗ್ಯಾಕದು ಅಂದ್ರೆ ಸೂಟಿನ ಕೊಟ್ಟಿಲ್ಲ ಅನ್ನಂಗಾಯ್ತು. ಸೂಟಿ ಯಾಕೆ ಕೊಟ್ಟಿಲ್ಲ ಮತ್ತೆ ಇಲ್ಲಿ ಯಾಕೆ ನಿಂತಿದಿ?
ನೋಡವ್ವ. ನಮ್ DC madam ಹ್ಯಾಂಗ್ ಸಿಟ್ಟ ನಿಂಗನೂ ಗೊತ್ತದ.
ಏ ಅವ್ರು ಭಾಳ ಸ್ಟ್ರಿಕ್ಟ್ ಅದಾರ ಮಾರಾಯ.
ಮತ್ತ ಸುಟ್ಟಿ ಕೊಡಲ್ಲ ಅವರು.
ಅಲ್ಲ ಕೊಡಂಗಿಲ್ಲ ಅಂತೀಯ?
ಏ ಹೇ
ಸೂಟಿ ಅವ್ರು ಕೊಡ್ಲಿಲ್ಲ ಅಂದ್ರ ಇಲ್ಲಿ ಏನು ಬಂದ ನೀ ಮಾಡಕತ್ತಿ ಮೊದಲು ಅದನ್ನ ಹೇಳು. ಅಲ್ಲಲ್ಲಿ ಹರಿಯದ ಹೆಣ್ಮಕ್ಳ ಸಿಕ್ಕಾರಂತ ಎತ್ತಕ್ಕೆತ್ತರ ಮಾತಾಡಕತ್ತಾರ ನೋಡಪ್ಪ, ಎತ್ ಕೆಳಗ ಹೋಗಿದ್ರ ಮತ್ತ.
ಮತ್ತೇನ್ ನಡ್ದದಪ್ಪ ಡ್ರೈವರ್ ಸುಧಾಮ? ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲ ಕಳ್ಳಿ, ಈಕಿ ratna ನು ಇಲ್ಲೇ ಅದಳಲ್ಲ. ನನಗೆ ತರಕಾರಿ ತರ್ತೀನಿ ಅಂತೇಳಿ ಇಲ್ಲಿ ಬಂದು ನಿಂತಾಳಂದ್ರ ನೀವೆಲ್ಲ ನೋಡ್ರಿ, ಇಲ್ಲಿ ಏನೋ ನಡ್ಯಾಕತ್ತೈತೆ.
120 ರೂಪಾಯಿ ಒಂದು ರೆಡ್ ಬುಲ್. ಎಷ್ಟೇ ಮಾತಾಡ್ತೇವ ಚೆನ್ನಾಗ. ಏನಂದಿ? ನಿಮ್ಮ ಮಾಯಿ ಬರ್ತಂದ್ರು ಮತ್ ಹುಡ್ಲಕ್ ಹೋಗ್ಯಾಳ. ಆಕಿನ ಹಾದಿ ನೋಡ್ಕೊತ ನಾ ಇಲ್ಲಿ ನಿಂತೀನಿ. ಏನ್ ಎಮರ್ಜೆನ್ಸಿ ಐತಿದೋ ನೀವು ಪೊಲೀಸ್ ಕೊಟ್ಟ ಯಾವ?
ಹಾ, ಏನ್ ಚಲೋ ನಿಮ್ಮ ಊರು ನೀವು. ಅದೇನಂತಾರಲ್ಲ, ಹಾಗಲಕಾಯಿ ಬೇವಿನಕಾಯಿ ಸಾಕ್ಷಿ ಅಂತಂತ ನಿಮ್ಮಂತವ್ರು ನೀವು. ಇದೊಂದು ವಾಚ್ಮೆನ್, ಅದೊಂದು ಡ್ರೈವರ್.
ಏ ರಘುಲ,
ಏ
ನೀವು ವಾಚ್ಮ್ಯಾನ್ ಅಂತ ಮಾತ್ರ ಕರಿಬೇಡ, ನನ್ನ ಇಜ್ಜತ್ ಕಮ್ಮಿ ಆಕೈತಿ.
ಹಾ,
ಕಾಣಿಸಂಗಿಲ್ಲ. 6 ವರ್ಷ ಆಯ್ತು ಸರ್ಕಾರಿ ನೌಕರಿ ಮಾಡಾಕತ್ತೀನಿ.
ಏ
ಪೊಲೀಸ್ ಮಾವ ಅಂತ ಕರಿ.
ಮುಚ್ಚು ಸಾಕು, ಕಂಡಿದ್ದೀನಿ ನೀನು ಪೊಲೀಸ್ ಮಾವನ. ಅಲ್ಲಿ ಮಾಡೋದ ವಾಚ್ಮನ್ಕೆ ಕೆಲಸ, ಆಮೇಲೆ ನೀನು ಪೊಲೀಸ್ ನೀ ಕೆಲಸನ ಮಾಡವಿದ್ದೆ ಅಂದ್ರೆ ಪೊಲೀಸ್ TC ನಾಕ್ ಮಾಡ್ಬೇಕಪ್ಪ. ಅದನ್ನ ಬಿಟ್ಟ DC ಬಂಗ್ಲೆ ಕಾಯಕತ್ತಿ ಅನ್ನೋದ, ಅದಕ್ಕೆ ನಾನು ನಿನಗೆ ವಾಚ್ಮನ್ ಅಂದಿದ್ದು.
ಹೌದು ನೋಡ ratna, ಅದಕ್ಕ DC security ಅಂತಾರ.
ಹಾ,
ನಾವು ಸರ್ಕಾರಿ ನೌಕರರು, ನಿನ್ನಂಗ ಅಡ್ಗೆ ಮಾಡೋ ಬಟ್ ಅಲ್ಲ. ಯಾಕ ಹಿಂಗ್ ಕೀಳಾಗ ಮಾತಾಡ್ಬೇಡ್ರ ಅವ್ರ ಬಗ್ಗೆ. ಕರಿಯತ್ತೇನು ನಮ್ ಸಂಘದ ಅಧ್ಯಕ್ಷರ ಶ್ರೀನಿವಾಸ್ ಪಾಟೀಲ್.
ಏ ಕೈ ಬಿಡ್ಗ್ಯಾನ ಅಲ್ಲಿ ಅವನು ಕರ್ದ ಬೀಳಿ ಆಗ ಹೇಗೋಗ್ಲಿ ಏನಾಗತ್ತ. ಅಲ್ಲಿ ನಿಮ್ಮ ಪಾಟೀಲ್ ಸರ್ ಯೋಗಾಸನ ಚಲೋ ಭಾಳ ಹೇಳ್ಕೊಡ್ತಾರಂತ, ಹೌದಾ?
ಯಾಕ ಅವ್ರ ಹತ್ರನೇ ಹೇಳ್ಕೊತೇನು?
ಹೌದು, ಮತ್ತ ನನಗೂ ಹೇಳ್ಕೋಬೇಕಂತ ಆಸೆ ಭಾಳ ಅಂದ್ರೆ ಭಾಳ ಆಗೈತಿ. ಅವನೋನು ದಿನ ಆಗೈತಿ ಬರ್ಲಿ. ಏನ್ ಮಾತಾಡಕತ್ತೀರಿ? ಎರಡು ಸೇರ್ರಿ. ಹಾ, ಅವನೋನ ಅಲ್ಲಿ ಹೆಣ್ಮಕ್ಳು ಕಂಡ್ಕೊಳ್ಳಿ ಸಿಕ್ಕಂಗ ಅಲ್ಲಿ ಕಟ್ಟಿಯೋದ ಕಟ್ಟಿಯೋದ ಹಂಗ ಕಟ್ಟಿಯೋದ.
ಏ ಕಟ್ಟೇನಂದ್ರ ಏನ?
ಹಾ, ಸ್ಟಾಪ್. ಕಟ್ಟಿಯೋದಂದ್ರ ನಾನು ಹೇಳಿದ್ ಬೇರೆ ಇಲ್ಲ, ಮಾತು ಮಾತು ಕಟ್ಟಿಯೋದ ಅಂತ ಹೇಳಿದ್ದೆ.
ಏ ಅಪ್ಪೋ, ಏ ಅಪ್ಪೋ, ಈ ಮುಂದೆ ಕುಂತವ್ರು ನಾ ಎಲ್ಲ ಬ್ಯಾರೇನೆ ತಿಳ್ಕೊಂಡಿದ್ದೆ.
ಹಾ, ಅವನೋನು ಇಬ್ರು ಸುಮ್ಮನೆ ನಾ ಇಲ್ಲಿ ನಿಂತೆ ಅಂದ್ರೆ ಇಬ್ರು ಸೇರಿ ನಾನು ಕಟ್ಟಿತೀರ ಅನ್ನೋದು ಗೊತ್ತಾಗೈತೆ ನನಗೆ. ಬೇಡ.
ನಿಲ್ಲ ನಿಲ್ಲ, ಎಲ್ಲಿ ಹೋಗತ್ತಿ?
ಹಾ,
ಅಂಥದ್ದೇನು ಅರ್ಜೆಂಟ್ ಐತಿ?
ನೀವು ಕೂಡ ನಂದೇನೋ ಮಾತು ಅರ್ಜೆಂಟ್ ಐತಿ, ನಾನು ಹೋಗ್ಬೇಕು. ಅಲ್ಲಿ ಪೊಲೀಸ್ ಅವನು ವಾಚ್ಮನ್ ಅನ್ನೋದು ಗೊತ್ತಾಗವಲ್ದು. ಅಲ್ಲೇ ವಾಚ್ಮನ, ನಿಂದ ಯಾಕೋ ಭಾಳ ಒಣಗಿದಂಗ ಆಗ ಕಾಣಕತ್ತತ್ ನೋಡ್ಲಿ ನನಗೆ.
ನಂದು ಒಣಗೈತ? ಏನು ಒಣಗೈತಿ, ಎಲ್ಲಿ ಒಣಗೈತಿ, ನೀ ಯಾವಾಗ ನೋಡಿದಿ ಹೇಳ.
ಅಲ್ಲಲ್ಲಿ ಎಲ್ಲಿ ಒಣಗೈತಿ, ಯಾವಾಗ ಒಣಗೈತಿ ಅಂದ್ರೆ ಏನ್ ಹೇಳ್ಬೇಕು ನಿನಗ? DC madam ಅವ್ರ ಮನೆ ಮುಂದೆ ನಿಂತು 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 ಮಾರಿ ಬದನಿಕಾಯಿ ಸೊಟ್ಟಾಗೈತಿ ನೋಡ್ಲಿ ನೀನು.
ಮಾರು ಒಣಗ್ಯದಂದೆ.
ಮತ್ತಿನ್ನೇನು ಒಣಗ್ತತಿ?
ಹೌದು ನೋಡ ratna, ಅವನು ಒಣಗಿದು ಸುಟ್ಟಿದು ಬದ್ನಿಕಾಯಿ.
ಹಾ,
ಈಗ ಕಿಲ್ಲಿ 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 ನೋಡು ತಾಜಾ.
ಇವನೋನು ತಾಜಾ ಅಂತ ನೋಡ್ರಿ, ಇವನೋನು ಬಾಯಿ ಬಿಟ್ರೆ ಗಬ್ಬು ವಾಸನೆ ಬರಾಕತ್ತೈತೆ ಗಟ್ರದಾಗ. ಅಲ್ಲ ತಾಜಾ ಅಂತ ಬ್ರಷ್ ಮಾಡಿಲ್ಲ ನಿಮ್ಮ ನೀನು ಬ್ರಷ್ ತಂದು ಕೊಡ್ಲೇನ ತಿಕ್ಕಾಕ? ಅಲ್ಲಿ ತಾಜಾ ಅಂತ ತಾಜಾ ಅಲ್ಲ. ಅವನವನು ಅವೊಬ್ಬ ಜಳಕ ಮಾಡಂಗಿಲ್ಲ, ಇವೊಬ್ಬ ಬ್ರಷ್ ಮಾಡಂಗಿಲ್ಲ. ಚಲೋ ಗಂಟೆ ಬಿದ್ರೆ ನಿಮ್ಮ ಅವ್ರನ್ನ ದಾರಿ ಬಿಡ್ಲಿ ನಾವು.
ನೀನು
ಏ ratna, ನಿಲ್ಲು, ಎಲ್ ನಡ್ದಿ?
ನಿತ್ತಿ ಮತ್ತೇನ? ಅಲ್ಲ ನಿಮ್ ಕೂಡ ನಂದಿರ್ಲಿ ಮಾತು. ಮೊದಲು ನೀವು ಜಳಕ ಮಾಡಿ ಬಾ, ಆಮೇಲೆ ನಾವು ಬ್ರಷ್ ಮಾಡ್ಕೊಂಡ್ ಬರ್ಲಿ, ಆಮೇಲೆ ಮಾತಾಡ್ತೀನಿ ಅಂತ.
ಇನ್ ಮುಂದ ನಾ ಬಿ ದಿನಾಲು ವಾಟಿಕ ಶಾಂಪು ಹಚ್ಚಿ ಕಸ ಕಸ ಕಸ.
ಏ ratna,
ನಿಂತೇನ?
ನಿಲ್ಲು.
ನಿಂತೆ.
ನೀ ಹ್ಞೂ ಅಂತಂದ್ರೆ ನಾ ದಿನ ಬಳ್ಳಗಿರೋ ಕೋಲ್ಗೇಟ್ ಹಚ್ಚಿ 5 ನಿಮಿಷ 5 ಸಲ ಗಸ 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 ಅಂತ ತೆಗ್ತೇನೆ.
ಅಚ್ಚು. ಅವನೂನು ನೀ ಏ ನೋಡೋದೇನ್ ಬಂತ?
ನೋಡ್ತೇನೆ ಒಂದು ಕೈ.
ಅಲ್ಲ ನನ್ನ ಸಲುವಾಗಿ ನೀವು ತಿಕ್ಕೋದು ತೊಳ್ಕೊಳ್ಳೋದು ಮಾಡ್ ನೋಡ ಮತ್ತೆ ಹೇಳಕತ್ತೇನೆ, ಎಲ್ಲ ತೊಳ್ಕೊಬೇಕಾ? ಹಲ್ಲು ಅಷ್ಟು ತೊಳ್ಕೊಳಂಗಿಲ್ಲ, ಬಾಯಿ ಅಷ್ಟು ತೊಳ್ಕೊಳಂಗಿಲ್ಲ, ಇದ್ದ ಬಿದ್ದ ಸಂಧಿಗಳು ಏನೇನದಾವ ಎಲ್ಲ ತೊಳ್ಕೊಬೇಕು ಸ್ವಚ್ಛಂಗೆ ಅಂದಾಗ ಮಾತ್ರ ಅದಕ್ಕೆ ನಾನು ತಯಾರಾಗಿ ನಿಂದಿರ್ತೀನಿ ಅಂತ ಬಿಡದ ಬೇಡ. ಇಷ್ಟೆಲ್ಲ ನೀವು ನನ್ನ ಸಲುವಾಗಿ ಮಾಡ್ತೀರಂದ್ರ ನಾನು ಮಾಡ್ಲಾ?
ಅದು ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನು ಚಂದ ನರತವ ಕೂದಲ.
ಹೌದಾ?
ನಾ ಬರ್ತೀನಂತ ತೆರೆದಿಟ್ಟಿರ್ತಳ ಇವಳ ಮನೆಯ ಬಾಗಿಲ. 1 2 3 start.